ಬಂದಿದ್ದೀವಲ್ಲ ಇವತ್ತು, ಏನಂತ ಹೆಸರಿಡೋದು ಕರಿಗೆ?
ಅದು.
ಹ್ಞೂ, ಏನಂತ ಹೆಸರಿಡೋದು ಮಗನೇ? ಅಲ್ಲಿ ನಿನ್ನೆ ಮಾತಾಡಿಸ್ತಾ. ಏನಂತ ಹೆಸರಿಡೋದು ಮಗನೇ?
ಅದು.
ಇವತ್ತು ಇಟ್ಕೊ ಬಂದಿರೋದು ಅಪ್ಪ ಕಾಸು ಕೊಟ್ಬಿಟ್ಟು.
ತಗೊಂಡಿದ್ದ ಎಲ್ಲನೂ.
ಹ್ಞೂ, ನೀನು ಮೇಯ್ಸಿಯ ಇವತ್ತು?
ಹ್ಞೂ, ಅದು ಮೇಯಿಸ್ಬೇಕು ಇವತ್ತು.
ಅದು
ದಾರನ ಕಟ್ಟುತ್ತಲ್ಲ ಗೊಡ್ಡಂಗೆ.
ಹ್ಞೂ, ದಾರ ಬತ್ತಾನೆ ಕಟ್ಕೊ ಬಂದದೆ ಕಣ್ ಮಗನೇ ಅದು. ನಮ್ಮ ಮನೆಗೆ ಬರ್ತೀನಿ ಅಂತ ರೆಡಿ ಆಗ್ಬಿಟ್ಟು ಬಂದದೆ ಇವತ್ತು.
ಹ್ಞೂ, ರೆಡಿಯಾಗಿ ಬಂದದೆ.
ಗೌರಿ ಅಂತ ಹೆಸರಿಡೋದು, ಏನಂತ ಹೆಸರಿಡೋದು ಮಗನೇ?
ಗೌರಿ, ಗೌರಿ.
ಗೌರಿ ಅಂತ.
ಹ್ಞೂ, ಹೆಸರು.
ಗೌರಿ ಅಂತ ಕರ್ದಿಯೋದಾ?
ಹ್ಞೂ.
ಚೆನ್ನಾಗವಳೆ ಅಲ್ವಾ ಇವಳು ಗೌರಿ?
ಹ್ಞೂ.
ಹ್ಞೂ.
ಅಮ್ಮ, ವಸನು ಪೂಜೆ ಮುಗಿಸ್ಕೊಂಡದೆ ಗೊತ್ತಾ?
ನಾನೇ ಮಾಡಿದ್ದು ಮಗನೇ ಪೂಜೆಯ.
ನೀನಾ?
ಹ್ಞೂ, ಇವತ್ತು ನಮ್ಮ ಮನೆಗೆ ಮಹಾಲಕ್ಷ್ಮಿ ಬಂದಂಗೆ.
ಅಮ್ಮ, ನಾವೇ ಮಾಡುತ್ತಿರು.
ಬಂದಾರಲ್ಲ, ಬಂದವರು ಬಾ, ಅದನ್ನ ನೋಡ್ಕೊಬರೋದ ಮನುಷ್ಯ.
I.
ಪುಟ್ಟ ಗೌರಿ ಮನ್ಗಿದ್ದಾರೆ. ಇವತ್ತು ಫಸ್ಟ್ ನಮ್ಮ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಪುಟ್ಟ ನನ್ನ ಮಗ ಏನಂತ ಹೆಸರಿಡೋಣ ಅಂತ ಹೇಳಿದ್ದಕ್ಕೆ ಆಲ್ರೆಡಿ ಕೇಳಿಸ್ಕೊಂಡಿದ್ದೀರಲ್ವಾ, ಗೌರಿ ಅಂತ ಹೆಸರಿಡೋಣ ಅಂತ ಹೇಳಿದ್ದಾನೆ. ಈ ಪುಟ್ಟ ಪುಟ್ಟ ಮುದ್ದಾದ ಕರುಗೆ ನಮ್ಮನೆ ನಾಮಕರಣ ಮಾಡಿರೋದು ಗೌರಿ ಅಂತ. ಈ ಕರುನಾರ ಚೆನ್ನಾಗಿ ಸಾಕಬೇಕು. ನಮ್ಮನೆ ಎಷ್ಟೋ ಕರುಗಳನ್ನ ಸಾಕಿದ್ರು, ಬಟ್ ಯಾವುದೂ ಉಳ್ಕೊಳ್ಳಿಲ್ಲ ಕರುಗಳನ್ನ. ಅದೇನೋ ಅದೃಷ್ಟ ಇಲ್ಲ ಅಂತ ಅನಿಸುತ್ತೆ. ಈ ಕರುನಾರ ಅದೃಷ್ಟ ಕೂಡ ಬರಲಿ, ಚೆನ್ನಾಗಿ ಬೆಳವಣಿಗೆಯಾಗಿ ಗಬ್ಬ ಆದರೆ ಸಾಕು, ಇನ್ನೇನು ಬೇಡ. ಇನ್ನು ನಮ್ಮನೆ ಪುಟ್ಟ ಗೌರಿ ಜೊತೆಗೆ, ಅಂದರೆ ನನ್ನ ಮಗಳ ಜೊತೆಗೆ ಇದೊಂದು ಮುದ್ದಾದ ಕರು. ಮಗಳೇ ಎದ್ರುಕದೋಳೆ, ಎದ್ರುಕಬಾರ್ದು ಕಣಮ್ಮ. ಅಂಬ ಅಂಬ ಅಮ್ಮು ಅಂಬ ಕಣ್ಕಂದ ಅಲ್ಲಿ ಅಂಬ ಐ ಅಂಬ ಎಲ್ಲ ಮುಟ್ಟು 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 ಮುಟ್ಟು. ಅಂಬ ಕಣ್ಕಂದ ಅದು ಮುಟ್ಟಪ್ಪ, ಅಲ್ಲಿ ಮುಟ್ಟು, ಒಂದ್ಸರಿ ಮುಟ್ಬಿಡು, ಒಂದ್ಸರಿ ಮುಟ್ಬಿಡು, ಒಂದ್ಸರಿ ಮುಟ್ಬಿಡು. ಮುಟ್ಟದೇ ಇಲ್ವಂತ ಎದ್ರುಕತ್ತವಳೆ. ಬೇಡ ಬೇಡ ಬೇಡ, ನನ್ನ ಮಗಳು ಮುಟ್ಟಕ್ಕೆ ಎದ್ರುಕತ್ತವಳೆ. ಸರಿ, ಅವಳಿಗೂ ವಸ್ತು ಅಲ್ವಾ ಚಿನ್ನ. ಅಂಬ ಕಣ್ ಮಗಳೇ ಅದು, ಅಂಬ ಅದು ಅಂಬ ಅಲ್ವೇ? ಹಾಂ ಸರಿ, ಬಾಯ್ ಮಾಡ್ಬಿಡು. ಇವತ್ತು ನಮ್ಮ ಮನೆಗೆ ಪುಟ್ಟು ಕರ ಮತ್ತು ದೊಡ್ಡ ಹಸು ಬಂದಿದೆ. ಶುಕ್ರವಾರ ಮಹಾಲಕ್ಷ್ಮಿ ಥರ ಧನಲಕ್ಷ್ಮಿ ಕೂಡ ನಮ್ಮ ಮನೆಗೆ ಆಗಮಿಸಿದ್ದಾರೆ. ಎಲ್ಲ ಒಳ್ಳೆಯದಾಗಲಿ. ಹಾಗೇ ಬನ್ನಿ, ನಮ್ಮ ಹಸು ಯಾವ ರೀತಿ ಇದೆ ಮತ್ತು ಹಸು ಪ್ರೈಸ್ ಎಷ್ಟು, ಅಂದರೆ ಹಸುಗೆ ಎಷ್ಟು ಅಮೌಂಟ್ ಕೊಟ್ಟು ತಂದು ನಾವೆಷ್ಟು ಇಟ್ಕೊಬರ್ಬೇಕು ಅಂತ ಅಂದ್ಕೊಂಡಿದ್ದು ಅಂತ ಫುಲ್ ಬ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗೈತಾ ಹಸು?
ಹ್ಞೂ.
ಅಂಬ ಚೆನ್ನಾಗೈತಾ?
ಹ್ಞೂ, ಈ ಕಡೆ ನೋಡೆ.
ಲಲ ಕುಡಿಯೋಕೆ ಚೆನ್ನಾಗೈತಾ ನಿಮಗೆ?
ಅಮ್ಮ, ಈ ಕಡೆ.
ಹಾಂ, ಆ ಕಡೆ
ಚೆನ್ನಾಗದೆ. ಈ ಕಡೆ ಅಮ್ಮ, ಈ ಕಡೆ ಚೆನ್ನಾಗಿಲ್ಲ.
ಕರು ಅಲ್ಲ ಮಗ್ನೆ, ಇದು ಹಸು. ಹಸು ತಾನೇ ಇದು?
ಕರು.
ಕರು ಅಲ್ಲ, ಹಸು.
ಹಸು.
ಹ್ಞೂ, ಚಿಕ್ಕಕ್ಕಿರೋದು ಕರು, ದೊಡ್ಡಕ್ಕಿರೋದು ಹಸು. ನಿಂಗೆ ಹಸು ಇಷ್ಟ ಆಯ್ತಾ, ಕರು ಇಷ್ಟ ಆಯ್ತು?
ದನ.
ಹ್ಞೂ, ದನ.
ಅದು.
ಹ್ಞೂ, ದನ ಇಷ್ಟ ಆಯ್ತಾ ನಿಂಗೆ?
ಅಮ್ಮ, ಏನದ?
ಎರಡು. ಹ್ಞೂ, ಕರು ಹಾಕಿರೋ ಹಸು ಇಟ್ಕೊಬಂದಿರೋದಕ್ಕೆ ಕರು ಫ್ರೀ, ಅಂದರೆ ಹೆಣ್ಗರು ಆಗಿರೋದಕ್ಕೆ ಇಟ್ಕೊಬಂದಿರೋದು.
ಅದ್ಯಾ.
ಹ್ಞೂ, ಎಷ್ಟು ಅಮೌಂಟ್ ಕೊಟ್ಟಿರ್ಬೋದು ಮನುಷ್ಯ ನಾವು?
500.
500.
ಅದು.
500 ಕೊಟ್ಟಿದ್ದು ನನ್ನ ಮಗ ಹಸು ಇಟ್ಕೊಬಂದವನಂತೆ. ಮನೀಷ್ 500 ಕೊಟ್ಟ ಹಸುಗೆ? ಪುನರ್ವಿಗೆ ಹೇಳ್ಬಿಡು ಹಸುನ ಚೆನ್ನಾಗಿ ನೋಡ್ಕೊ.
500.
ಪುನರ್ವಿ ನಾನು 500 ಕೊಟ್ಟಿನಿ.
ಅಮ್ಮ, ಅಮ್ಮ, ಕರ್ಗೆ 300.
ಹ್ಞೂ, 300. ಹಸುಗೆ 500, ಕರುಗೆ 300, ಅಂದರೆ 300 ಕೊಟ್ಟಿದ್ದಾನಂತೆ. 500 300 800 ರೂಪಾಯಿಗೆ ಹಸು ಕರು ಎರಡು ಕೊಟ್ಟವ್ರ ಮನುಷ್ಯ. ಮನುಷ್ಯ
ಡಿಂಗು ಟಾಕು ಡಿಂಗು ಟಾಕು ಓದ್ತೀನಮ್ಮ.
ಹ್ಞೂ ತಾನೇ ಮಗನೆ. ಒಂದು ಹಸು ಇತ್ತು, ಈಗ ಜೊತೆಗೆ ಇನ್ನೊಂದು ಹಸು ಕೂಡ ಬಂತು.
ಒಂದು ಸಾವನು ಹಿಂಗ.
ಶುಕ್ರವಾರ ಮಹಾಲಕ್ಷ್ಮಿ ಥರ ಬಂದವರೆ ನಮ್ಮ ಮನೆಗೆ, ಎಲ್ಲ ಒಳ್ಳೇದಾಗಲಿ ಅಂತ. ಇನ್ನು ಹಸು ಪ್ರೈಸ್ ಎಷ್ಟು ಅಂತ ರಿವೀಲ್ ಮಾಡ್ತಾಯಿದ್ದೀನಿ. ಎಷ್ಟು ಕೊಟ್ಟು ತಂದೋ ಗೊತ್ತಾ?
ಅವು ನಾನು.
ನಾವು ಅಂದ್ಕೊಂಡಿದ್ದು ಒಂದು 50ರಿಂದ 50.
ಅವು ನಾನಲ್ಲವ.
ಇವ್ರು ನೋಡಿ. ಏನು?
I I
Hi guys, please do subscribe.
I guys, do sky tree.
<laughs> Please ಒಂದೊಂದು ವರ್ಡ್ ಹೇಳ್ಕೊಡ್ತೀನಿ ಹೇಳು. Please do subscribe
Please do subscribe
ನಮ್ಮ ಅಮ್ಮನ ಚಾನಲ್.
ನಮ್ಮ ಅಮ್ಮನ ಚಾನಲ್.
ಲೈಕ್ ಮಾಡಿ,
ಲೈಕ್ ಮಾಡಿ,
ಶೇರ್ ಮಾಡಿ,
ಶೇರ್ ಮಾಡಿ,
ಕಾಮೆಂಟ್ ಮಾಡಿ.
ಕಾಮೆಂಟ್ ಮಾಡಿ.
ನಾವು ಗೆಸ್ ಹಾಕೊಂಡಿದ್ದು ಒಂದು 55ರಿಂದ 60 ಸಾವಿರದೊಳಗಡೆ ಹಸು ಇಟ್ಕೋಬೇಕು ಅಂತ.
500 50.
ಬಟ್ ಅದಕ್ಕಿಂತನೇ ಜಾಸ್ತಿ ಆಯಿತು. ಎಷ್ಟಾಯಿತು ಅಂತ ಅಂದರೆ ನಾವು ಕೂಡ ಅಂದ್ಕೊಂಡಿರ್ಲಿಲ್ಲ ಇಷ್ಟು ದೊಡ್ಡ ಅಮೌಂಟು ಹಸು ಇಟ್ಕೋತೀವಿ ಅಂತ. ನಮಗೆ ಇದು ದೊಡ್ಡ ಅಮೌಂಟೇ. ಬೇರೆಯವರು ಲಕ್ಷದಿಂದ ಮೇಲ್ಗಡೆ ಕೂಡ ತಗೊಂಡು ಸಾಕ್ತಾರೆ. ನಮ್ಮ ರೇಂಜ್ಗೆ ಸ್ವಲ್ಪ ಹೆವಿ ದುಡ್ಡು ಅಂತ ಅನಿಸ್ತು. ಎಷ್ಟು ಗೊತ್ತಾ ನಾವು ಕೊಟ್ಟು ತಗೊಂಡಿದ್ದು? 75,000. 75,000 ಕೊಟ್ಟು ತಗೊಂಡಿದ್ದು. ಎರಡು ಹಸುನ ನಾವು ಮಾಡಿದ್ದು, ಒಂದು ಹಸು ಮತ್ತು ಒಂದು ಕರು ಇತ್ತು. ಬಟ್ ಗಬ್ಬ ಆಯ್ತಾ ಇರಲಿಲ್ಲ, ಹಾಗಾಗಿ ಎರಡು ಮಾರಿದ್ದು 42,000ಕ್ಕೆ. ಗಬ್ಬ ಆಯ್ತಾ ಇರಲಿಲ್ವಲ್ಲ, ಹಾಗಾಗಿ ಕಮ್ಮಿ ಪ್ರೈಸ್ಗೆ ಕಮ್ಮಿ ಅಮೌಂಟ್ಗೆ ತಗೋದ್ರು. ನಮಗೆ ನಮ್ಮ ಹತ್ರ ಬರೋ ಹಸುಗಳೆಲ್ಲ ಬಟ್ ಚೆನ್ನಾಗಿರ್ತದೆ, ಫೈನಲಾಗಿ ಗಬ್ಬ ಆಗೋದಿಲ್ಲ, ಅದೊಂದು ತೊಂದರೆ.
ಇನ್ನು ಈ ಹಸುನ ಚೆನ್ನಾಗಿ ಸಾಕಬೇಕು. 75,000 ಕೊಟ್ಟು ತಂದಿದ್ದೀವಿ ಮನೆಗೆ. ಶುಕ್ರವಾರ ಧನಲಕ್ಷ್ಮಿ ಆಗಮಿಸಿದ್ದಾರೆ. ಎಲ್ಲ ಒಳ್ಳೆಯದಾಗಲಿ. ಇನ್ನು ಈ ಬ್ಲಾಗ್ ಇಷ್ಟ ಆಗಿದರೆ, ಅಂದರೆ ಲೆಂತಿ ಬ್ಲಾಗ್ ಮಾಡೋಕ್ಕೆ ಇಷ್ಟ ಇಲ್ಲ, ಜಸ್ಟ್ ಶಾರ್ಟ್ ಬ್ಲಾಗ್ ಮಾಡೋಣ ಅಂತ ಹೇಳಿ 5ರಿಂದ 6 ನಿಮಿಷ ಅಷ್ಟೇ ಈ ಬ್ಲಾಗ್ ಇರೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ please do subscribe my channel, like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನಷ್ಟು ಮಗದಷ್ಟು ವಿಡಿಯೋಗಳಿಗಾಗಿ ಈ Sona Chandu ಯೂಟ್ಯೂಬ್ ಚಾನಲ್ನ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಇನ್ನು ನನ್ನ ಮಗಳಿಗೆ ಈಗ ಕೂದಲು ಪುಟ್ಟು ಪುಟ್ಟು ಕೂದಲೆಲ್ಲ ಜಾಸ್ತಿ ದೊಡ್ಡದಾಗಿ ಬೆಳೀತಾ ಇರೋದ್ರಿಂದ ಜುಟ್ಟಾಕಿದ್ದೀನಿ. ತಾತ ಕೀ ಎಲ್ಲ ಇಟ್ಟಿದ್ರು. 75,000 ಕೊಟ್ಟು ಹಸುನ ತಗೊಂಡ್ವಿ. ಇವತ್ತು 3 ದಿನದಿಂದ ಹುಡುಕಿದ್ಕೆ ಫೈನಲ್ ಆಗಿ ಶುಕ್ರವಾರನೇ ಬರಬೇಕಂತ ಇತ್ತೇನೋ, ಹಾಗಾಗಿ ಶುಕ್ರವಾರನೇ ಬಂದಿದ್ದಾರೆ ನಮ್ಮ ಮನೆಗೆ ಮಹಾಲಕ್ಷ್ಮಿ. ಎಲ್ಲ ಒಳ್ಳೇದಾಗಲಿ. ಇದಾಗಿತ್ತು ಇವತ್ತಿನ ಕಂಪ್ಲೀಟ್ ಬ್ಲಾಗ್. ಸಿಗುವ ಮತ್ತೊಂದು ಬ್ಲಾಗಲ್ಲಿ ಅಂತ ಹೇಳ್ತಾ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಲ್ಲಿ ತನಕ ನಿಮ್ಮ ಸಮಯನ ನನ್ನ ವಿಡಿಯೋಗೋಸ್ಕರ ಮುಡುಪಾಗಿಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thank you so much for watching my videos. Please do subscribe. ನನ್ನ ವಿಡಿಯೋನ ನೋಡ್ತೀರಿ, ಬಟ್ ಯಾರು ಸಬ್ಸ್ಕ್ರೈಬ್ ಆಗೋದಿಲ್ಲ. ನಂದೊಂದು ಸಣ್ಣ ಪ್ರಯತ್ನ ಅಷ್ಟೇ, ನಿಮ್ಮ ಜೊತೆಗೆ ನನ್ನ ದಿನಚರಿಗಳನ್ನ ಶೇರ್ ಮಾಡ್ಕೋಬೇಕು ಮತ್ತು ನನ್ನ ದಿನಚರಿಗಳು ಯಾವ ರೀತಿ ಇರುತ್ತೆ ಅಂತ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೋಬೇಕು ಅನ್ನೋ ಪುಟ್ಟು ಆಸೆ ಅಷ್ಟೇ. ಹಾಗೆ ನಂದು ಅಂತ ಸ್ವಂತ ದುಡಿಮೆ ಇರಬೇಕನ್ನೋದೊಂದು ನನ್ನ ಆಸೆ ಅಷ್ಟೇ, ಇನ್ನೇನಿಲ್ಲ. ಎಲ್ಲ ಹೆಣ್ಮಕ್ಳಿಗೂ ಆಸೆ ಇರೋ ಥರ ನನಗೂ ಒಂದು ಆಸೆ, ನನ್ನ ಖರ್ಚಿಗೆ ಆಗೋಷ್ಟು ಕಾಸನ್ನ ನಾನು ಮಾಡಬೇಕನ್ನೋದಷ್ಟೇ. ದೊಡ್ಡ ಮಟ್ಟದಲ್ಲಿ ಹಣ ಸಂಪಾದನೆ ಮಾಡೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ಸಣ್ಣ ಮಟ್ಟದಲ್ಲಿ ನನ್ನ ಮಕ್ಳಿಗೆ ಏನು ಬೇಕು ಪುಟ್ಟ ಪುಟ್ಟ ಆಸೆಗಳನ್ನ ಈಡೇರಿಸ್ಕೋಬೇಕು. ಅದಕ್ಕೆ ಬೇರೆಯವ್ರ ಹತ್ರ ಕೈ ಚಾಚಿ ಇಸ್ಕೋಬಾರ್ದು ಅನ್ನೋದಷ್ಟೇ ನನ್ನ ಆಸೆ, ಇನ್ನೇನಿಲ್ಲ. ಅದಕ್ಕೋಸ್ಕರ ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮೇಲಿರಬೇಕು. ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching ಅಂತ ಹೇಳ್ತಾ ಈ ವಿಡಿಯೋನ ಜಾಸ್ತಿ ಕೊರಿದೇನೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗುವ ಮತ್ತೊಂದು ವಿಡಿಯೋದಲ್ಲಿ. Bye bye, love you all. Bye guys, bye. ಅಮ್ಮಗ ಬಾಯ್ ಮಾಡು, ಬಾಯ್ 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 ಮಾಡಿ, ಬಾಯ್ ಬಾಯ್. ಸರಿ, ಸಿಗುವ ಮತ್ತೊಂದು ಬ್ಲಾಗಲ್ಲಿ.